ಇದು ಬಾಯ್ ಇದ್ದಾಳೆ ಅಂತ ನೋಡ್ಲಿಕ್ಕೆ ಹೋದ್ರೆ ಕೈಗೇನೋ ಉಗುರು ಸುತ್ತಾಗಿದೆ ಅಂತೆ. ಎಲ್ಲರೂ ಇಟ್ಕೊಂಡು ಕೂತ್ಕೊಂಡಿದ್ದಾರೆ ನೋಡಿ, ಪಾಪ ಅಳ್ತಾ ಇದ್ದಾಳೆ. ತುಂಬಾ ದಿನ ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಊರಿಗೆ ಹೋಗ್ತಾ ಇದ್ದೀನಲ್ವ, ಸುಮ್ಮನೆ ಒಂದು ವಿಡಿಯೋ ಮಾಡೋಣ ಅಂತ.
ನೀನೇ ನನಗೆಲ್ಲ ನಿನಗೆ.
ನೋಡಿ ಗೈಸ್, ಇವರು ಎಲ್ಲ ರೆಡಿ ಮಾಡ್ಕೊಳ್ತಾ, ಇದೆಲ್ಲ ಹಾಕ್ತೀನಿ ನಾನು. ಊರಿಗೆ ಹೋಗ್ತೀವಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ನೋಡಿ. ಎಲ್ಲ ಲಗೇಜ್ ಲಗೇಜ್ ಅಂದರೆ ನಮ್ಮಮ್ಮ ಏನು ತರಕಾರಿ ಅದು ಇದು ಎಲ್ಲ ಒಟ್ಟು ಮಾಡಿದ್ದಾರೆ ಊರಿಗೆ ತಗೊಂಡು.
ಭಟ್ಕಳದಲ್ಲಿ ಏನು ಸಿಗಲ್ಲ ಅಂತ ಬೆಂಗಳೂರಿಂದ ತಗೊಂಡು ಹೋಗೋದು.
ಏ ನೋಡಿ.
ತರಕಾರಿ ಅಂದರೆ ಅಲ್ಲಿ ರೇಟ್ ಜಾಸ್ತಿ ಅಲ್ಲ.
ಊರಲ್ಲಿ ಫಿಶ್ಶಿಗೆ ರೇಟ್ ಕಮ್ಮಿ, ಇಲ್ಲಿ ಫಿಶ್ಶಿಗೆ ರೇಟ್ ಜಾಸ್ತಿ. ಊರಲ್ಲಿ ತರಕಾರಿ ರೇಟ್ ಜಾಸ್ತಿ, ಇಲ್ಲಿ ತರಕಾರಿ ರೇಟ್ ಕಮ್ಮಿ, ಅಷ್ಟೇ, ಸಿಂಪಲ್ ಅಲ್ವಾ ಅಮ್ಮ?
ಹ್ಞೂ
ಓಕೆ ಗೈಸ್, ನಾನು ಹೊರಡ್ತಾ ಇದ್ದೀನಿ ಇಲ್ಲಿಂದನೇ.
ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್. ಬೇಗ ಬಂದು ರೀಚ್ ಆಗು, ಸುಮ್ಮನೆ ಲೇಟ್ ಮಾಡಬೇಡಿ.
ಓಕೆ.
ಓಕೆ.
ನಿಮ್ಮ ಅಕ್ಕನಿಗೆ ಮತ್ತೊಂದು ಮೆಸೇಜ್ ಹಾಕಿಡು, ಅವಳು ಐದುವರೆ ಬಂದು ಸಾಕಲ್ಲ ಅಂತಲೇ.
ಅಲ್ಲ, ನೀವು ಮತ್ತೆ ಏನು ಚಪಾತಿ ಮಾಡ್ಕೊಂಡು ಬರ್ತೀರಾ?
ನಮ್ಮದೇ ಹೌದು, ಚಪಾತಿ.
ಚಪಾತಿ ಮತ್ತೆ ಎಗ್ ಬುರ್ಜಿ ತಗೊಂಡು ಬನ್ನಿ.
ಚಪಾತಿ ಮತ್ತು ಬುರ್ಜಿ.
ಹ್ಞೂ
ನಾನಲ್ಲಿ ಆರೂವರೆಗೆ ಇರ್ತೀನಿ.
ಹ್ಞೂ
ಓಕೆ, ಬಾಯ್ ಬಾಯ್.
ಎಷ್ಟು ಏಳು ಗಂಟೆಗೆ ಟ್ರೈನ್ ಇರೋದು, ನೀವು ಇಲ್ಲಿಂದ ಐದು ಗಂಟೆಗೆ ಹೊರಡಬೇಕು.
ಆರು ಐವತ್ತಿಗೆ, ಏಳು ಗಂಟೆ ಅಲ್ಲ,
ಹೋಗ್ಬೇಕು. ಹ್ಞೂ ಆರು ಆರು ಐವತ್ತು
ಆಯ್ತಮ್ಮ, ಆಯ್ತು.
ಆರು ನಲ್ವತ್ತೊಂಬತ್ತಕ್ಕೆ ಪಾ ಅಂತ ನನಗೆ.
ಅಷ್ಟರವರೆಗೆ ನಾವಲ್ಲಿ ಇರಬೇಕಲ್ಲ, ಅದಕ್ಕಿಂತ ಮೊದಲೇ ಹೋಗಿ ನಿಲ್ಬೇಕು.
ಐದು ಗಂಟೆಗೆ ನೀವು ಇಲ್ಲಿಂದ ಹೊರಡಲೇಬೇಕು, ಯಾಕಂದರೆ ಟ್ರಾಫಿಕ್ ಜಾಸ್ತಿ ಇದೆ.
ಹ್ಞೂ ನನ್ನ ಅಕ್ಕ ಐದುವರೆಗೆ ಅಂತ ಹೇಳ್ತಲ.
ಓಕೆ.
ಹ್ಞೂ
ಈ ಥರ ಈ ಥರ ಬಕೆಟಲ್ಲಿ ಯಾಕೆ ನೀರು ತುಂಬಿಸಿದ್ದೀನಿ ಅಂದರೆ, ನಾವು ಒಂದು ವಾರ ಇರಲ್ಲ ಅಲ್ವಾ, ಅದಕ್ಕೆ ಈ ಗಿಡಕ್ಕೆಲ್ಲ ನೀರು ಯಾರೂ ಹಾಕೋರಿರಲ್ಲ, ಅದಕ್ಕೆ ತಾನಾಗೇ ಕುಡ್ಕೊಂಡು ಬಿಡುತ್ತೆ ಅದು ಈ ಥರ ಮಾಡಿಟ್ರೆ. ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ? ಒಳಿ ಬಜ್ಜಿ, ಬಸ್ಲೆ ಬಸ್ಲೆ.
ಬಸ್ ಬರ್ಸ್ಲಿ ಬಸ್ಲಿ
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಯಾರು ಕಣ್ಣಾಕ್ಬೇಡಿ ಆಯ್ತಾ. ಇದು ಸ್ನೇಕ್ ಗಿಡ,
ಅಮ್ಮ.
ಇದು ಗುಲಾಬಿ. ಓಕೆ ಗೈಸ್, ಇವಾಗ ಹೊರಡ್ತೀನಿ ಇಲ್ಲಿಂದ, ಮತ್ತೆ ಈವ್ನಿಂಗ್ ಸಿಗ್ತೀನಿ ರೈಲ್ವೆ ಸ್ಟೇಷನಲ್ಲಿ ಇವ್ರ ಜೊತೆ. ಬಾಯ್ ಬಾಯ್
ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್.
ಮತ್ತೆ ನಾವು ಊರಿಗೆ ಸಿಗುವ ಆಯ್ತಾ.
ಓಕೆ.
ವರ್ಕ್ ವರ್ಕ್ ಮುಗಿದು ಸ್ವಲ್ಪ ಲೇಟ್ ಆಯಿತು, ಹೊರಡೋಣ ಬನ್ನಿ.
ಮೆಟ್ರೋ ಇಳಿದು ಇವಾಗ ರೈಲ್ವೆ ಸ್ಟೇಷನ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸಿಸ್ಟರ್ ಎಲ್ಲ ಬಂದಿದ್ದಾರಂತೆ ಆಲ್ರೆಡಿ. ಅವರಿಗೆ ಅಲ್ಲಿ ನಂದೇ ಲೇಟ್ ಆಗಿಬಿಡುತ್ತಾ ಅಂತ. ಎಲ್ಲರೂ ಟ್ರೈನ್ ಲೇಟ್ ಆಯ್ತಂತ ಎಷ್ಟು ಓಡಿ ಓಡಿ ಹೋಗ್ತಿದ್ದಾರೆ ಎಲ್ಲರೂ. ಬನ್ನಿ ಹೋಗೋಣ. ಟ್ರೈನಲ್ಲಿ ಹೋಗೋರೆಲ್ಲ ಯಾವಾಗಲೂ ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಲ್ಲ ಟ್ವೆಂಟಿ ಮಿನಿಟ್ಸ್ ಬೇಗನೆ ರೈಲ್ವೆ ಸ್ಟೇಷನಲ್ಲಿ ರೀಚ್ ಆಗಬೇಕು. ಬಸ್ ಆದರೆ ಕಾಲ್ ಮಾಡಿಬಿಟ್ಟು ಇರೋಕ್ಕೆ ಹೇಳ್ಬೋದು, ಟ್ರೈನಲ್ಲಿ ಆಗಲ್ಲ. ಬೆಂಗಳೂರಿನಲ್ಲಿ ಮಳೆ ಬರುವ ವಾತಾವರಣ, ಎಲ್ಲ ಮಳೆ ಬರ್ತಾ ಇದೆ ಲೈಟಾಗಿ. ಯಾವಾಗ ಮಳೆ ಬರುತ್ತೆ? ಜನ ನೋಡಿ ಅಲ್ಲಿ ಕಾಣಿಸ್ತಾರೋ ಗೊತ್ತಿಲ್ಲ. ಇನ್ನ ಇವಾಗ ಮೈಸೂರು ಅನ್ಸುತ್ತೆ, ಮೈಸೂರು ಹೋಗೋ ಟ್ರೈನ್ ಬರ್ತಾ ಇದೆ. ಗೈಸ್, ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಅಂತಾನೆ ಗೊತ್ತಾಗಲ್ಲ. ಆಲ್ರೆಡಿ ಮಳೆ ಬರ್ತಾ ಇದೆ ಇಲ್ಲಿ. ಮಳೆ, ಬಿಸಿಲು, ಚಳಿ ಯಾವಾಗ ಅಂತಾನೆ ಗೊತ್ತಾಗಲ್ಲ ಇಲ್ಲಿ ಅಂತ. ಅದೇ ಯಾವಾಗ್ಲೂ ನಾವು ಊರಿಗೆ ಹೋಗೋ ಟೈಮಲ್ಲೇ ಬರುತ್ತಪ್ಪ ಮಳೆ. ಅಮ್ಮ ಮತ್ತೆ ಸಿಸ್ಟರ್ ಆಲ್ರೆಡಿ ಬಂದು ವೇಟ್ ಮಾಡ್ತಾ ಇದ್ದಾರೆ, ನೋಡೋಣ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ಲಾಟ್ಫಾರ್ಮ್ ಏಟು ನೈನ್. ಸಿಸ್ಟರ್ ಮತ್ತೆ ಅಮ್ಮ ಇಲ್ಲಿದ್ದಾರೆ. ನೋಡಿ, ನನ್ ನನ್ಗಿನ್ನ ಬೇಗ ಬಂದು ರೀಚ್ ಆಗಿದ್ದಾರೆ ಇವರು. ಓ, ಸಿಕ್ಕಿದ್ರು ನಮ್ಮ ಮನೆಯವರು, ಸಿಕ್ಕಿದ್ದಾರೆ ನಮ್ಗೆ. ಯಾ ಬಿ ಒನ್ ಹಂಗ ಅಪ್ಪಳ ಯಾಪಳ ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮ್ ಆಟ. ಅಲ್ಲಿಂದ ಆರಾಮಾಗಿ ಬಂದು ಇಲ್ಲಿ ಲಗೇಜ್ ಕೊಟ್ಟಿದ್ದಾರೆ ಗೈಸ್ ನನಗೆ. ಇಲ್ಲಿದೆ ಎಸ್ ಸಿಕ್ಸ್. ಇದು ಬಿಡಿ, ನಾನೇ ಎತ್ಕೊಳ್ತೀನಿ. ನೋಡಿ, ಲಗೇಜ್ ಎತ್ಕೊ ಬಂದು ಸುಸ್ತಾಗಿದೆ.
ಸೋಮಿ ಸೋಮಿ ಪಲ್ಲವ
ತಿರ್ಗಂಟವ್ರಿಗೆ ಎತ್ರ ಅತ್ತೆ ಆಲ್ಡ್ರಿಗೆ ಏನೋ ಐತೆ ಮಗೀರು ತಪ್ಪನ ಕೊಲ್ಲೆ ಸಾಕಿನ.
Fruit salad. Ah, fruit salad. Fruit salad, madam. Ah, fruit salad, fruit salad.
ನಮ್ಮಮ್ಮ ಸೀರಿಯಲ್ ನೋಡ್ಬೇಕಂತೆ, ಅದಕ್ಕೆ ನಮ್ಮಕ್ಕ ಜಿಯೋ ಟಿ ವಿಲಿ ಸೀರಿಯಲ್ ಹಾಕ್ಕೊಡ್ತಾ ಇದ್ದಾರೆ. ಟ್ರೈನಲ್ಲಿ ಬಂದ್ರೂ ಸೀರಿಯಲ್ಲು.
Ah, fruit salad.
ಮೂರು ಚಂದ್ರ, ನಾಲ್ಕು, ಐದು, ಆರು ರಿಯಲ್ ಚಂದ್ರ ಅಲ್ಲಿರೋದು ಮೇಲೆ. ಬಸಾನ್ ನಮ್ಮ ಬಡಗನ್ಗೆ ಆಗ್ತದೆ.
ರೈಟ್.
ನಾವು ಯಾವಾಗಲೂ ಟ್ರೈನಲ್ಲಿ ಬಂದರೆ ನಮ್ಮ ಗಣಪತಣ್ಣನಿಗೆ ಕರೆಯೋದು. ಅಲ್ಲಿಂದ ಬರ್ತಾರೆ ಪಾಪ ಐದೂವರೆ ಆರು ಗಂಟೆಗೆ. ಸೈನ್ಯ ನೋಡಿ, ಸೈನ್ಯ ಇವ್ರದ್ದು. ಊರು ಮನೆ ಅಂದಿದ ತಕ್ಷಣ ಏನೋ ಒಂಥರ ನೆಮ್ಮದಿ ಇರುತ್ತೆ ಗೈಸ್. ನಮ್ಮ ರಾಜು ನಮಗೆ ಕಾಯ್ತಾ ಇರ್ತಿದ್ದ, ಇವಾಗ ನಮ್ಮ ರಾಜು ಎಲ್ಲಿದ್ದಾನೆ ಗೊತ್ತಿಲ್ಲ. ನೋಡೋಣ ನಮ್ಮ ರಾಜುಗೆ. ನಮ್ಮ ರಾಜು ಇಲ್ಲ ಗೈಸ್, ಎಲ್ಲೋ ಇದ್ದಾನೆ, ಮಲ್ಕೊಂಡಿದ್ದಾನೆ ಅನಿಸುತ್ತೆ. ನಾವೊಂದು ರೌಂಡು ನಮ್ಮ ಗಿಡ ಎಲ್ಲ ನೋಡ್ಕೊಂಡು ಬರೋಣ ಆಯ್ತಾ?
Welcome home.
ಇನ್ನು ಮುದ್ದು ಮಲ್ಕೊಂಡಿದ್ದಾರೆ. ಮತ್ತೆ ಆಮೇಲೆ ಸಿಗ್ತೀನಿ. ಬ್ಯಾಂಗ್ಳೂರಿಂದ ಬಂದಿದ್ದೆ, ಫ್ರೆಶ್ ಅಪ್ ಆಗಿ ಕೂತಿದ್ದು. ಇವಾಗ ಟಿಫನ್ ಮಾಡಬೇಕಂತ. ಬ್ಯಾಂಗ್ಳೂರಲ್ಲಿ ಇಡೀ ತಿಂಗಳು ಫುಲ್ ಇಡ್ಲಿ ತಿನ್ನೋದು, ಎಲ್ಲೂ ಇಡ್ಲಿ ನಮಗೆ ಬಿಡಲ್ಲ. ನಾವು ಬೆಂಗಳೂರಿಂದ ಬಂದಿದ್ದ ದಿನ ನಮ್ಮ ಮನೇಲಿ ಯಾವಾಗಲೂ ಕ್ರ್ಯಾಬ್ ಸಾಂಬಾರು ಮಾಡ್ತಾರೆ. ಏಯ್ ಶಿಟ್, ಇವತ್ತು ಕ್ರ್ಯಾಬ್ ಸಾಂಬಾರು ಅಂತ ತೋರ್ಸೋಕೆ ಹೋದೆ, ನಮ್ಮಮ್ಮ ಮುಚ್ಚಿಬಿಟ್ರಲ್ಲ ಅಲ್ಲಿ ಒಳಗೆ.
ಬಾಂಗ್ಡಾ ನಂಗ್ ಮತ್ತೆ ಕ್ರ್ಯಾಬ್. ನಾನು ಶಾಪ್ ಹತ್ರ ಹೋಗಿ ಬರ್ತೀನಿ, ಅಲ್ಲಿವರೆಗೂ ಮುಗಿಸ್ಬೇಡಿ ಆಯ್ತಾ, ಬೇಗ ಬರ್ತೀನಿ. ನಾವು ನಮ್ಮ ಬಾಬುಗೆ ನೋಡ್ಲಿಕ್ಕೆ ಬಂದಿದ್ದು, ಚಿನ್ನು ಬಾಬು. ಹಾಯ್ಕರ್ ಹಾಯ್ಕರ್ ಚಿನ್ನು.
ಹಾಯ್.
ನಾಚಿಕೆ ಚಿನ್ನು. ಮದರ್ಸ್ ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಾವು ಇವಾಗ ಕೇಕ್ ತಗೊಂಡು ಬಂದಿದ್ದೀವಿ. ನಮ್ಮಮ್ಮ ನೋಡಿದರೆ ಯಾರಿಗೂ ದೃಷ್ಟಿ ತೆಗಿಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ತೆಗ್ದಾಯ್ತು.
ಹೌದಾ? ಯಾರಿಗೆ?
Prafulla Kharvi.
ಮತ್ತೆ ನಮಗೆ?
ನಿಮಗೆ ಇಲ್ಲ.
ಇವಾಗ ಕೇಕ್ ಕಟ್ಟಿಂಗ್ ಮಾಡಿಬಿಟ್ಟು ನಾವು ಮದರ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಗೈಸ್, ನಾವು ಬೆಂಗಳೂರಿಗೆ ಹೊರಟಿದ್ದೇವೆ.
ಇವಳಿಗೋಸ್ಕರ ಬೇಗ ತಗೊಂಡು ಬಂದ್ವಿ ಗೈಸ್. ನನ್ನ ಬರ್ತಡೇಗೆ ತಂದಿರೋ ಕೇಕೆ ತಂದಿರೋದು ಎಲ್ಲರಿಗೂ ಇಷ್ಟ ಆಗಿದೆ ಅಂತೆ. ಯಾವ ಕೇಕ್ ಹೇಳಿ? ರಸ್ಮಲೈ ಕೇಕ್. ಇವಳಿಗೋಸ್ಕರ ತಗೊಂಡು ಬಂದಿದ್ದು ಹೋಗಿ, ರಸ್ಮಲೈ ಕೇಕ್ ಬೇಕು ಅಂತ ಹೇಳಿದ್ಲು ಅಂತ.
ಆದ್ರೆ ನಾನು ಕೇಕ್ ತಿನ್ನಲ್ವೇ?
ಯಾಕೋ? ಏಯ್ ಟಿಡಿಂಗ್.
ಮತ್ತ
Happy Mother's
To you, to you. Guys, ನಮ್ದು ಫೋಟೋ ಫ್ರೇಮ್ ಮಾಡಿಸಿದೀವಿ ನೋಡಿ.
Happy Mother's
P ಏ ಮಳ್ಳಿ, ಹ್ಯಾಪಿ ಮದರ್ಸ್ ಡೇ.
Happy.
ತುಕ್ಕ ಬೇಕಾ ತಗೊಂಡು ಅಸ್ತಿಚ್ಚೆ.
बाहेर
<laughs> तू फोट काढ काढ ग. तीन तुला आणि सण सन्ने कर का.
उडगे उडगा पूर्ग उडगा गोळ घाल. ಹೊಸ ತಂಗಿಯರ ಈ ಬಂಧನ.
ಜನುಮ ಜನುಮಗಳ ಅನುಬಂಧ.
बापरे, दोन लास्ट टाका.
ಅತ್ತಿಗೆ ನಾದಿನಿಯರು ನಿಗ, ಅತ್ತಿಗೆ ಅತ್ತಿಗೆ ನಾದಿನಿಯರು ಇಬ್ಬರು. ಏ ಫೋಟೋಶೂಟ್ ನಡೀತಾ ಇದೆ ಗೈಸ್. ತೆಗೆ ಮೊಬೈಲ್ ಅಪ್ಪಳಿ ಆಗೊಂಡಿಲ್ಲ.
ಹಂಗ ಅಂದ್ಕೊಳ್ಳಿ.
ಹಾಂ ಸಾಮಾನ್
ಆಮಾ
ಇಲ್ಲ ನೋಡಿ.
ಬಾಬಾ ಬಸ ಬಸ झाला बरं आणि ते मला पटकन
ದೃಷ್ಟಿ ತೆಗಿತಾ ಇದ್ದಾರೆ ಎಲ್ರಿಗೂ. ಎಲ್ಲರಿಗೂ ದೃಷ್ಟಿಯಾಗಿದೆ ಜಾಸ್ತಿ, ಅದಕ್ಕೆ ದೃಷ್ಟಿ ತೆಗಿತಿದ್ದಾರೆ ನೋಡಿ. ನಾಯಿ ಕಣ್ಣು, ನರಿ ಕಣ್ಣು, ಮನುಷ್ಯ ಕಣ್ಣು, ಎಲ್ಲರ ಕಣ್ಣು, ಯಾರ ಕಣ್ಣು ತಾಗದೆ ಇರಲಿ ಅಂತ. ಫೂ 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 ಮಾಡಿ ಚಿಟ್ಪಿಟ್ ಚಿಟ್ಪಿಟ್ ಚಿಟ್ಪಿಟ್. ಚಿಟ್ಪಿಟ್ ಚಿಟ್ಪಿಟ್ ಚಿಟ್ಪಿಟ್.
रड्डा तीन के एक साइड राइट करके ऐसे उल्टा।
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಎಂಡ್ ಮಾಡೋ ಟೈಮಲ್ಲಿ ನಮ್ಮ ತಂಗಿ ಅಳ್ತಾ ಇದ್ಲು. ಯಾಕೆ ಅಳ್ತಾ ಇದ್ದಾಳೆ ಅಂತ ನೋಡ್ಲಿಕ್ಕೆ ಹೋದರೆ ಕೈಗೇನೋ ಉಗುರು ಸುತ್ತಾಗಿದೆ ಅಂತೆ. ಎಲ್ಲರೂ ಇಟ್ಕೊಂಡು ಕೂತ್ಕೊಂಡಿದ್ದಾರೆ ನೋಡಿ. ಪಾಪ ಅಳ್ತಾ ಇದ್ದಾಳೆ. ಎಷ್ಟೆಷ್ಟು ಉದ್ದ ಉಗುರು ಬೆಳೆಸ್ಕೊಳ್ಳೋದು ಮತ್ತೆ ಅಳ್ತಾ ಇರೋದು.
ಮತ್ತೇನಾಗತ್ತೆ ಗೈಸ್, ಇದೇ ಆಗುದು.
ಕಾಮೆಂಟ್ ಮಾಡಿ ಗೈಸ್ ಏನು ಮಾಡ್ಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.
Bye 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 bye.